ಎಲ್ಲ ಚಾಲಕ ಬಂಧುಗಳಿಗೆ ವಂದನೆಗಳು. ಇವೆಲ್ಲ ನೋಡೇ ಇರ್ತೀರ, ಮೊನ್ನೆ ನಾವೆಲ್ಲ ಸೇರಿದ್ವಿ, ಅನ್ಇನ್ಸ್ಟಾಲ್ ಅಭಿಯಾನವನ್ನು ಪ್ರಾರಂಭ ಮಾಡಬೇಕು ಅಂತ
ಓಪನ್ ಮಾಡಿಕೊಡಿ.
ಒಂದು ಮೀಟಿಂಗನ್ನು ಮಾಡಿದ್ವಿ. ನಾವು ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಗುರುವಾರದಿಂದ ರಸ್ತೆಗಿಳಿದು ಅನ್ಇನ್ಸ್ಟಾಲ್ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಹೇಗೆ ಅಂತಂದರೆ, ನಾವು ಏನು 8ನೇ ಮೈಲಿರ್ತಕ್ಕಂಥ ನಾಗಸಂದ್ರ ಮೆಟ್ರೋ ಸ್ಟೇಷನಿಂದ ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ.
ಹೇಳಿ.
ಅಂದರೆ ಪ್ರತಿ ಸ್ಟ್ಯಾಂಡಿಗೂ ಮತ್ತು ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಚಾಲಕರಿಗೂ ಅವೇರ್ನೆಸ್ಸನ್ನು ಮೂಡಿಸಿ, ಏನು ಈ 420 RAPIDO ಕಂಪನಿ ಇದೆ, ಇದಕ್ಕೆ ಯಾರು ಬೆಂಬಲವನ್ನು ಕೊಡಬಾರ್ದು.
ಆನ್ ಮಾಡಿ.
ಯಾಕೆ ಅಂತಂದರೆ ನಮ್ಗೆ ಹೇಳ್ತೀರಾ RAPIDO ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸಿ ಅಂತ. ರ್ಯಾಪಿಡೋನ ಬೆಂಬಲಿಸತಕ್ಕಂಥವ್ರು ಯಾರು? ಚಾಲಕರೇ. ನೀವು ಆಟೋ ರಿಕ್ಷಾ ಮತ್ತು ಕ್ಯಾಬ್ಗಳಲ್ಲಿ ಅವ್ರ ಆ್ಯಪನ್ನು ಅಳವಡಿಸ್ಕೊಂಡು ಅವ್ರಿಗೆ ದೊಡ್ಡ ಮಟ್ಟದ ಕಮಿಷನನ್ನು ಕೊಡ್ತಾ ಇದ್ದೀರ. ಇದರಿಂದ ಏನಾಗ್ತಿದೆ, ಅವನು ಬಲಿಷ್ಠನಾಗ್ತಾ ಇದ್ದಾನೆ, ಬೆಳೀತಾ ಇದ್ದಾನೆ. ಅದಕ್ಕೆ ಹಲವಾರು ಬಾರಿ ಮನವಿಯನ್ನು ಮಾಡಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹೇಳಿದ್ವಿ. ಮತ್ತು ಅವನ ಏನು ಕಂಪನಿ ಹತ್ರ ಹೋಗಿ ಅನ್ಇನ್ಸ್ಟಾಲ್ ಅಭಿಯಾನವನ್ನು ನಮ್ಮ ಸ್ನೇಹಿತರುಗಳೆಲ್ಲ ಮಾಡಿದ್ರು. ಇದ್ಯಾವುದು ವರ್ಕೌಟ್ ಆಗಲಿಲ್ಲ. ಅದಕ್ಕೆ ನಾವು ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ಒಂದು ಇದನ್ನು ಮಾತ್ರ ಹೇಳಿದೆ, ಎಲ್ಲರೂ ಗುರುವಾರ ರಸ್ತೆಗೆ ಇಳೀತಾ ಇದ್ದೀವಿ. ಎಲ್ಲರೂ ಬೆಂಗಳೂರಿನ ಎಲ್ಲ ಕಡೆಯಿಂದಲೂ ಮೇನ್ ಮೇನ್ ಪ್ಲೇಸ್ಗಳಿಗೆ ಬೈ ವಾಕ್ ಅಂದರೆ ನಡಿಗೆ ಮುಖಾಂತರನೇ ಪ್ರತಿ ಆಟೋ ರಿಕ್ಷಾ ಸ್ಟ್ಯಾಂಡು ಎಲ್ಲೆಲ್ಲಿ ಚಾಲಕರು ಸೇರ್ತಾರೆ ಅಂಥ ಸ್ಥಳಗಳಿಗೆ ನಡಿಗೆ ಮುಖಾಂತರನೇ ಹೋಗಿ ಅವ್ರಿಗೆ ಏನು ರ್ಯಾಪಿಡೋಯಿಂದ ನಮ್ಗೆ ಆಗ್ತಿರೋ ಅನ್ಯಾಯ ಏನು ಮತ್ತು ರ್ಯಾಪಿಡೋನ ಯಾಕೆ ಬಳಸಬಾರ್ದು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಆ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡೋಂಥ ಕೆಲಸಗಳನ್ನ ಎಲ್ಲ ಸಂಘಟನೆಯವರು ಮಾಡ್ತಿದ್ವಿ. ಇದು ಬೆಂಗಳೂರು ನಗರ, ಸಂಪೂರ್ಣ ಬೆಂಗಳೂರು ನಗರದಲ್ಲಿ ಮಾಡ್ತಾ ಇದೀವಿ. ಒಂದೊಂದು ಕಡೆಯಿಂದ ಒಂದೊಂದು ಸಂಘಟನೆ ಬರ್ತಾ ಇದ್ದೀವಿ. ಇದು ಒಂದಿನ ಎರಡು ದಿನಕ್ಕೆ ಸೀಮಿತ ಆಗೋದಿಲ್ಲ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನನೂ ಮಾಡಿ ಸಂಪೂರ್ಣವಾಗಿ ಬೆಂಗಳೂರಿನಿಂದ ಇವ್ರನ್ನ ತೊಲಗಿಸೋವಂಥ ಕೆಲಸಗಳನ್ನ ಮಾಡಬೇಕು ಅಂತ ಪಣ ತೊಟ್ಟಿವಿ. ಹಾಗೆ ನಾನು ಸರ್ಕಾರಕ್ಕೆ ಈ ಮುಖಾಂತರ ಮನವಿಯನ್ನು ಮಾಡ್ಕೊಳೋದಷ್ಟೇ, ಯಾವುದೇ ರೀತಿಯಲ್ಲಿ ನೀವು ಯಾವುದೇ ಪಾಲಿಸಿಯನ್ನು ಮಾಡಬಾರ್ದು, ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ಮಾಡಬಾರ್ದು. ಇಷ್ಟು ದಿನ ನಾವು ಕೇಳ್ಕೊಂಡಿದ್ದೀವಿ, ಮಾಧ್ಯಮದ ಮುಖಾಂತರ ಹೇಳಿದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀವಿ, ಬೈಕ್ ಟ್ಯಾಕ್ಸಿ ಪಾಲಿಸಿಯನ್ನು ತರಲೇಬಾರ್ದು. ಯಾವುದೇ ರೀತಿಯಾದ ಬೈಕ್ ಟ್ಯಾಕ್ಸಿ ನಮಗೆ ಬೇಕಾಗಿಲ್ಲ. ಈ ಪಾಲಿಸಿಯನ್ನು ತಂದಿದ್ದೇ ಆದರೆ 100ಕ್ಕೆ 100% ಹೋರಾಟವನ್ನು ಮಾಡೇ ಮಾಡ್ತೀವಿ. ನಾವು ಇದುವರೆಗೂ ಸರ್ಕಾರ ಪಾಲಿಸಿಯನ್ನು ತರೋದಿಲ್ಲ, ಪಾಲಿಸಿಯನ್ನು ಮಾಡೋದಿಲ್ಲ, ಇದನ್ನು ತಡೆ ಹಿಡಿತದೆ, ಬೈಕ್ ಟ್ಯಾಕ್ಸಿಯನ್ನು ಓಡಿಸ್ತದೆ ಅನ್ನೋ ನಂಬಿಕೆಯಿಂದ ಸುಮ್ಮನೆ ಇದ್ದೀವಿ. ಸರ್ಕಾರ ಏನಾದರೂ ಅವ್ರ ಪರ ನಿಂತಿದ್ದೇ ಆದರೆ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡೇ ಮಾಡ್ತೀವಿ. ಯಾಕೆಂತಂದರೆ ಸುಮಾರು ಜನ ಕ್ವಶನನ್ನು ಕೇಳ್ತೀರಿ, ಹೋರಾಟ ಅಂತ ಹೇಳಿದ್ರೆ ಈಗೇನು ಅಭಿಯಾನವನ್ನು ಮಾಡ್ತಿದ್ದೀರಿ, ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೀವಿ.
ಏನಾದರೂ ಪಾಲಿಸಿ ಅಥವಾ ಅವರ ಪರ ಸರ್ಕಾರ ನಿಲ್ಲುವಂಥ ಮುನ್ಸೂಚನೆಗಳು ಸಿಕ್ಕಿದೆ ಆದರೆ ಇಮಿಡಿಯೇಟಾಗಿ ಹೋರಾಟಕ್ಕೆ ಹೋಗೇ ಹೋಗ್ತೀವಿ. ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಇಲ್ಲ. ಯಾಕೆ ಇದೊಂದೇ ಒಂದು ಆ್ಯಪನ್ನು ಬ್ಯಾನ್ ಮಾಡಿ ಅಂತ ಹೇಳ್ತೀರ ಅಂದರೆ, ಸಂಪೂರ್ಣವಾಗಿ ಟೂ ವೀಲರ್ಗೆ, ಬೈಕ್ ಟ್ಯಾಕ್ಸಿಗೆ ಸಂಪೂರ್ಣವಾಗಿ ದೊಡ್ಡ ಮಟ್ಟದಲ್ಲಿ ಬೈಕ್ ಟ್ಯಾಕ್ಸಿಯನ್ನು ತಂದಂಥ ಕಂಪನಿ. ಇದ್ರ ಮುಖಾಂತರ ಓಲಾ ಮತ್ತು ಊಬರ್ಗೂ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಅವ್ರಿಗೂ ಲೆಟ್ರನ್ನು ಕೊಡ್ತಾ ಇದೀವಿ. ಯಾವುದೇ ರೀತಿಯಾದ ಬೈಕ್ ಟ್ಯಾಕ್ಸಿಯನ್ನು ರನ್ ಮಾಡೋ ಹಾಗಿಲ್ಲ. ನೀವು ಓಲಾ ಮತ್ತು ಊಬರ್ ಅವರು ರನ್ ಮಾಡಿದ್ದೆ ಆದರೆ ನಿಮ್ಮ ವಿರುದ್ಧನೂ ಹೋರಾಟ ಮಾಡ್ತೀವಿ. ನೀವು ಯಾವುದೇ ಚಾಲಕರು ಯಾವುದೇ ಬೇರೆ ಆ್ಯಪ್ಗಳನ್ನ ಬಳಕೆ ಮಾಡಿ ನೀವು ಬಿಸ್ನೆಸ್ ಮಾಡಿದ್ದೆ ಆದರೆ ನಮ್ದು ಯಾವುದೇ ರೀತಿಯಾದ ಅಭ್ಯಂತರವೂ ಇಲ್ಲ. RAPIDO ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಬೇಕು, ಇವರಿಂದ ಹೊರಗಡೆ ಬರಬೇಕು, ಇವರನ್ನು ಬೆಂಗಳೂರು ಬಿಟ್ಟು ಓಡಿಸುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊತಿದ್ದೆ. ಹಾಗೆ ಗುರುವಾರದಿಂದ ಪ್ರತಿಯೊಬ್ಬರು ಅಧ್ಯಕ್ಷರುಗಳು ಇಲ್ಲಿ ಏನು ಸೇರ್ಕೊಂಡಿದ್ದೀವಿ, ನಾವೆಲ್ಲರೂ ನಮ್ಮ ಸಂಘಟನೆಗಳಿಂದ ರಸ್ತೆಗಿಳಿದು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತೀವಿ. ನಾವು ಈಗಾಗಲೇ ನಿಮ್ಗೆ ಹೇಳಿದ್ದೀವಿ, ನಾಗಸಂದ್ರ ಏನು ಮೆಟ್ರೋ ನಿಲ್ದಾಣ ಇದೆ, ಅಲ್ಲಿಂದ ಏನು Dasarahalli, Jalahalli cross, Peenya, RMC 2, Yeshwanthpur, ಹಾಗೆ ಸದಾಶಿವನಗರ ಮತ್ತು ಹಾಗೆ ಮೇಕ್ರಿ ಸರ್ಕಲ್, ಆ ಮಾರ್ಗವಾಗಿ ಏರ್ಪೋರ್ಟ್ಗೆ, ಹೆಬ್ಬಾಳದ ಮೇಲೆ ಏರ್ಪೋರ್ಟ್ಗೆ ಹೋಗಿ ಅಲ್ಲಿ ಏರ್ಪೋರ್ಟ್ನಲ್ಲಿರ್ತಕ್ಕಂಥ ಚಾಲಕರಿಗೂ ಈ ಅಭಿಯಾನದ ಬಗ್ಗೆ ಎಲ್ಲ ತಿಳಿಸಿ ಎಲ್ಲರನ್ನೂ ಅನ್ಇನ್ಸ್ಟಾಲ್ ಮಾಡಿಸುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ನಮ್ಮ ಎಲ್ಲ ಸ್ನೇಹಿತರುಗಳು ಇಲ್ಲಿದ್ದಾರೆ, ಅವರು ಬೇರೆ ಬೇರೆ ಕಡೆಯಿಂದ ಅವರು ಲೈವ್ ಮಾಡಿ ಹೇಳ್ತಾರೆ ಯಾವ ಕಡೆಯಿಂದ ಬರ್ತಾರೆ ಅಂತ. ಎಲ್ಲ ಕಡೆಯಿಂದ ಬಂದು RAPIDO ಅಭಿಯಾನವನ್ನು ಪ್ರಾರಂಭ ಮಾಡಿ RAPIDOವನ್ನು ಕರ್ನಾಟಕದಿಂದ ಓಡಿಸುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.